ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Beautiful loka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಯಾರೆಲ್ಲ ಎಷ್ಟು ವ್ಯೂಸ್ ಕೂಡ ಜಾಸ್ತಿ ಆಗ್ತಿದಾವೆ, ಬಟ್ ಸಬ್ಸ್ಕ್ರೈಬರ್ಸ್ ಇನ್ನೂ ಹೆಚ್ಚಿಗೆ ಆಗ್ಬೇಕು. ಸೊ ಯಾರೆಲ್ಲ ವ್ಯೂಸ್ ಮಾ ನೋಡಿರ್ತೀರಲ್ಲ, ಯಾರೆಲ್ಲ ನನ್ನ ವಿಡಿಯೋ ಹಾಕಿರೋದು ನೋಡಿರ್ತೀರಿ, ಅವರ ಸಬ್ಸ್ಕ್ರೈಬ್ ಮಾಡಿರಿ. ಆನಂತರ ಇವತ್ತೇನು ಮಾಡತ್ತೇನಪ್ಪ ಅಂತಂದ್ರೆ meshoo haul. ಇವಾಗ ಎರಡು ಮೂರು ವಿಡಿಯೋಸ್ ನೋಡಿರ್ಬೋದು ನಾನು ನೀವು. meshoo haul ಮಾಡಿದ್ದೆ. ಈ ಸಲ ಅಷ್ಟು ಪ್ರಾಡಕ್ಟ್ಸ್ ಬರಲಿ ಅಂತ ಹೇಳಿ one two three days gap ಕೊಟ್ಟಿದ್ದೆ ನಾನು. ಸೊ ಇವಾಗ ಯಾವ್ಯಾವ ಬಂದಾವಪ್ಪ, ಯಾವ್ಯಾವ ಏನೇನು ತರಿಸಿದ್ದೇನೆ ಅನ್ನೋ ಕ್ಯೂರಿಯಾಸಿಟಿ ನಿಮಗೂ ಇದೆ, ನನಗೂ ಇದೆ. ಹೇಗೆ ಬಂದಿದಾವಂತ ನೋಡೋದು ಕ್ಯೂರಿಯಾಸಿಟಿ ನನಗೂ ಕೂಡ ಇದೆ. ಸೊ ಯಾವ ಥರ ಬಂದಿದಾವ ಅಂತ ಹೇಳಿ ನಾ ಇವಾಗ ಒಂದೊಂದಾಗಿ ನಿಮ್ಗೆ ಓಪನ್ ಮಾಡಿ ತೋರಿಸ್ತೇನೆ. ಇದನ್ನು ವೇರ್ ಮಾಡಿದ್ದ ನೆಕ್ ನೆಕ್ಸ್ಟ್ ಲಾಗ್ ಒಳಗೆ ನಿಮ್ಗೆ ಯಾವ ಥರ ಕಾಣಿಸುತ್ತೆ ಅನ್ನೋದು ನೆಕ್ಸ್ಟ್ ಲಾಗ್ ಒಳಗೆ ನಾನು ತೋರಿಸ್ತೇನೆ. ಇವಾಗ ಜಸ್ಟ್ ಯಾವ ಥರ ಬಂದಿದಾವ, ಕ್ವಾಲಿಟಿ ಚಲೋ ಅದಾವ ಇಲ್ಲ, ನೀವು ತೊಗೊಳ್ಬೇಕಾ ಬೇಡ ಅನ್ನೋದು ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇದು ಫಸ್ಟ್ ಏನಪ್ಪ ಇದು ಪ್ರಾಡಕ್ಟ್ ಅಂತಂದ್ರೆ ಬ್ಲೌಸ್. ಇವಾಗ ಹೇಗೈತೆ ಅಂತಂದ್ರೆ ಒಂದು ಬ್ಲೌಸ್ ಪೀಸ್ ತೊಗೊಳ್ಬೇಕಂತಂದ್ರೆ ಹಂಡ್ರೆಡ್ ರುಪೀಸ್ ಐತ್ರಿ. ಹೊಲಿಯೋರಿಗೆ three hundred rupees, four hundred rupees ಅಲ್ಲೇ ಆಯ್ತಾ. ಏನಾದರೂ ವರ್ಕ್ ನಾವು ಜಾಸ್ತಿ ಮಾಡಿಸ್ಬೇಕಪ್ಪ, ಏನಾರು ಒಂದು ಸ್ಲೀವ್ಸ್ ಡಿಸೈನ್ ಈ ಥರ ನಾವು ಏನಾರ ಹೇಳಬೇಕಪ್ಪ ಅಂತಂದ್ರೆ ಮತ್ತೆ ಒಂದು ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಜಾಸ್ತಿ ಕೇಳ್ತಾರೆ. ಸೊ ಅದಕ್ಕೋಸ್ಕರ ರೆಡಿಮೇಡ್ ಬ್ಲೌಸ್ ಮೀಶೋದವ್ರ ಭಾಳ ಭಾಳ ಮಸ್ತ್ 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 ಕಲೆಕ್ಷನ್ಸ್ ಇದಾವೆ ರೀ. ಸೊ ನಾ ಯಾವ್ದು ತರಿಸಿದೇನಂತ ನಿಮಗೂ ಕೂಡ ಕ್ಯೂರಿಯಾಸಿಟಿ ಐತಿ. ನಾನು ಇದು ಓಪನ್ ಮಾಡಿದೇನೆ ರೀ, ಯಾಕಂತಂದ್ರೆ ರಿಟರ್ನ್ ಹಾಕ್ಬೇಕಿರ್ತೈತಲ್ಲ, ವಿಡಿಯೋ ಮಾಡೋದು ಡಿಲೇ ಆಗ್ತದೆ, ಒಂದು ಎರಡು ಟೂ ತ್ರೀ ಡೇಸ್ ಆಗ್ತಿರ್ತದೆ. ಸೊ ಅದ ಕಾರಣ ನಾವು ನೋಡಿ ಏನಾರ ಪ್ರಾಡಕ್ಟ್ ಡ್ಯಾಮೇಜ್ ಬಂದಿತ್ತಂದ್ರೆ ಕಳ್ಸ್ ಕಳಿಸ್ಬೇಕಾಗ್ತದೆ. ಸೊ ಅದ್ರ ಸಲುವಾಗಿ ನಾವು ಓಪನ್ ಮಾಡಿದ್ದ ಐತಿ ಕವರ್ ನಾನು ನಿಮ್ಗೆ ಒಂದೊಂದಾಗಿ ತೋರಿಸ್ತಾ ಹೋಗ್ತೇನೆ. ಈ ಬ್ಲೌಸ್ ಯಾವ ಥರ ಬಂದೈತೆ ಅಂತ ಹೇಳಿ ನೋಡ್ಬೋದು ನೀವು. ಈ ಬ್ಲೌಸ್ ಈ ಥರ ಇದೆ ಪ್ಯಾಟರ್ನ, ಬ್ಯಾಕ್ ಹುಕ್ಸ್ ಇದೆ ಇದಕ್ಕೆ, ಮುಂದೆ ಕಪ್ಸ್ ಕೂಡ ಐತಿ. ಆಮೇಲೆ ಸ್ಲೀವ್ಸ್ ಈ ಥರ ಬಲೂನ್ ಸ್ಲೀವ್ಸ್ ಐತಿ ನೋಡ್ಬೋದು ನಿಮ್ಮ. ಕ್ವಾಲಿಟಿ ಮಾತ್ರ ಸಖತ್ ಭಾಳ ಚೆನ್ನಾಗಿ ಬಂದಿದೆ ರೀ. ಇದಕ್ಕೆ ಎಷ್ಟಪ್ಪ ಅಂತಂದ್ರೆ ನಾನು ಕಾಯಿನ್ಸ್ ಇದು ನನ್ನ ಹತ್ರ ಅದನ್ನ ಯೂಸ್ ಮಾಡ್ಕೊಂಡು ನಾನು ತೊಗೊಂಡೇನಿ. ನನಗೆ ಒನ್ ಟೆನ್ ರುಪೀಸ್ ಬಿದ್ದಿದೆ. ಇವಾಗ ಇವತ್ತಿನ ಡೇಟ್ ಚೆಕ್ ಮಾಡ್ಬೇಕಂದ್ರೆ ಒನ್ ನೈಂಟಿ ರುಪೀಸ್ ಏನೋ ಐತಿ. ಸೊ ನಿಮ್ಗೆ ಯಾರಿಗೆಲ್ಲ ಲೈಕ್ ಆಗೈತಿ ನೀವು ಕೂಡ ತೊಗೊಳ್ಬೋದು. ಸಖತ್ ಚಿಕನ್ ಕ್ಲಾತ್ ಇದು ಸ್ಲೀವ್ಸ್. ಆಮೇಲೆ ಈ ಥರ ಇದು ಬಂದಿದೆ ನೋಡ್ರಿ, ಮಸ್ತ್ ಭಾಳ ಚೆನ್ನಾಗೈತಿ. ಫ್ರೀ ಸೈಜ್ ತರ್ಸಿದ್ರಿ ಅಂದ್ರೆ ಎಲ್ಲರಿಗೂ ಕೂಡ ನೀವೇನು ಫಿಟ್ಟಿಂಗ್ ಮಾಡಿಸಿದ್ರಿ ಅಂದ್ರೆ ಮಸ್ತ್ ಕಾಣ್ತದ, ಭಾಳ ಚೆನ್ನಾಗಿ ಬಂದದ ಕ್ವಾಲಿಟಿ. ಯಾರಿಗೆಲ್ಲ ನಿಮಗೆ ಲೈಕ್ ಆಗಿದೆ ನೀವು ಕೂಡ ತಗೊಳ್ರಿ. ಇದ್ರ ಲಿಂಕ್ ಕೂಡ ನಾನು ನಿಮ್ಗೆ ಬೇಕಂತಂದ್ರೆ ಕಮೆಂಟ್ ಮಾಡಿರಿ, ನಾನು ನಿಮ್ಗೆ ಶೇರ್ ಮಾಡ್ಕೋತೇನೆ ನೆಕ್ಸ್ಟ್ ವ್ಲಾಗ್ ಒಳಗೆ. ಇದು ವೇರ್ ಮಾಡಿದ್ದು ಯಾವ ಥರ ಕಾಣ್ತೈತೆ ಅಂತೇಳಿ ನಾನು ನಿಮ್ಗೆ ನೆಕ್ಸ್ಟ್ ನೆಕ್ಸ್ಟ್ ವ್ಲಾಗ್ ಒಳಗೆ ತೋರಿಸ್ತೀನಿ. ಇದು ಫಸ್ಟ್ ಪ್ರಾಡಕ್ಟ್ ರೀ ನಾನು ತಂದಿರೋದು, ಇದನ್ನು ಸೈಡ್ ಇಡ್ತೀನಿ. ನೆಕ್ಸ್ಟ್ ಇದೇನಪ್ಪ ಅಂತಂದ್ರೆ ಕುರ್ತಾ ರೀ. ಇದು ನಾ ಬಂದು ಬ್ಲ್ಯಾಕ್ ಕುರ್ತಾ ನಿಮ್ಗೆ ನೆಕ್ ಲಾಸ್ಟ್ ವ್ಲಾಗ್ ಒಳಗೆ ಬ್ಲ್ಯಾಕ್ ಕುರ್ತಾ ತೋರಿಸಿದೆ, ಎಲ್ಲರೂ ಅದು ಚೆನ್ನಾಗಾಗೈತಿ ಚೆನ್ನಾಗಾಗೈತಿ ಅನ್ನತ್ತಿದ್ರೆ. ಅದಕ್ಕೋಸ್ಕರ ನಾನು ಈ ಸಲ ಒಂದು ಕುರ್ತಾ ತರಿಸಿದೆ. ಈ ಕಲರ್ ನನ್ನ ಹತ್ರ ಇದ್ದಿರಲಿಲ್ಲ. ಸೊ ಆ ಕಾರಣಕ್ಕೆ ನಾ ಇದು ಕುರ್ತಾ ತರ್ಸೇನಿ, ನಿಮಗೆ ತೋರಿಸ್ತೇನೆ ಇದು ಯಾವ ಥರ ಬಂದಿದೆ ಅಂತ ಹೇಳಿ.
ನಿಮ್ಗೆ ಎಲ್ಲರಿಗೂ ನಾ ಒಂದು ಸಜೆಷನ್ ಏನು ಮಾಡೋದಪ್ಪ ಅಂತಂದ್ರೆ, ನೀವು ಒಂದು ಸೈಜ್ ಎಕ್ಸ್ಟ್ರಾ ತರಿಸ್ಕೊಡ್ರಿ. ಮೀಡಿಯಮ್ ಇದಿರಂದ್ರೆ ಲಾರ್ಜ್ ತರಿಸ್ಕೊಡ್ರಿ, ಸ್ಮಾಲ್ ಇದಿರಂದ್ರೆ ಮೀಡಿಯಮ್ ತರಿಸ್ಕೊಡ್ರಿ. ಅಂದಾಗ ನಮ್ಮ ನೆಕ್ ಏನಿರ್ತದಲ್ಲ ಸ್ವಲ್ಪ ಡೀಪ್ ಬರ್ತದ, ಚೆನ್ನಾಗಿ ಕುಂದಿರ್ತದ ಫಿಟ್ಟಿಂಗ್ ಮಾಡಿಸ್ಕೊಂಡ್ರೆ. ನಾವು ಸೇಮ್ ಸೈಜ್ ತರಿಸಿದ್ವಂದ್ರೆ ಏನಾಗ್ತದೆ ಅಂದ್ರೆ ನೆಕ್ ಸ್ವಲ್ಪ ಹೈ ಬರ್ತದ, ಫಿಟ್ಟಿಂಗ್ ಎಕ್ಸಾಕ್ಟ್ ಆದ ಕೂಡಲೇ ನಮ್ಗೆ ಏನೂ ಮಾಡಕ್ಕೆ ಬರಲ್ಲ ರೀ. ಸೊ ಆ ಕಾರಣ ನಾನು ಒಂದು ಸೈಜ್ ದೊಡ್ಡ ತರಿಸಿರ್ತೇನೆ, ಆಮೇಲೆ ಫಿಟ್ಟಿಂಗ್ ಮಾಡ್ತೇನೆ. ಇದು ನೋಡ್ಬೋದು ಕಲರ್ ಎಷ್ಟು ಚೆನ್ನಾಗಿ ಬಂದದ. ಏನು ಫೋಟೋ ಪಿಕ್ ಐತಲ್ಲ ಸೇಮ್ ಬಂದಿದೆ. ನಾ ಫೋಟೋ ಪಿಕ್ ಕೂಡ ನಿಮ್ಗೆ ಸೈಡ್ ಹಾಕ್ತೇನೆ, ನೀವು ನೋಡ್ಬೋದು ವಿಡಿಯೋ ಒಳಗೆ. ಇದು ನೋಡ್ಬೋದು ಈ ಥರ ಬಂದಿದೆ, ಸಖತ್ ಲಾಂಗ್ ಕೂಡ ಐತಿ. ಎಷ್ಟು ಚೆನ್ನಾಗಿ ಕಾಣ್ತದಪ್ಪ ಅಂತಂದ್ರೆ ನೀವು ನೋಡ್ಬೋದು. ಇದು ಕಲರ್ ಕಾಂಬಿನೇಷನ್ ಕೂಡ ಭಾಳ ಚೆನ್ನಾಗಿ ಬಂದಿದೆ, ಮಸ್ತ್ ಐತಿ ನೋಡ್ರಿ ಕ್ವಾಲಿಟಿ. ನಿಮ್ಗೆ ಯಾರಿಗೆಲ್ಲ ಬೇಕಲ್ಲ ಅವ್ರು ತೊಗೊಳ್ಬೋದು. ಇದು ಕಾಟನ್ ಕ್ಲಾತ್. ಈ ಬೇಸಿಗೆ ದಿನದೊಳಗೆ ಸಕ್ ಸಿಕ್ಕಾಪಟ್ಟೆ ನಮ್ಗೆ ಕಂಫರ್ಟಬಲ್ ಅನಿಸ್ತದ. ಮತ್ತು ಕಿಡ್ಸ್ ಇರೋದ್ರಿಂದ ಈ ಥರ ಗೌನ್ ಸ್ವಲ್ಪ ಕಂಫರ್ಟಬಲ್ ರೀ ನಮ್ಗೆ. ಸೊ ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಗೈತಲ್ಲ ನೀವು ಕೂಡ ಇದನ್ನು ತರಿಸ್ಕೊಡ್ರಿ. ಇದ್ರದ್ದು ಪ್ರೈಸ್ ಏನಪ್ಪ ಅಂತಂದ್ರೆ ಗೆಸ್ ಮಾಡಿರಿ, ಕಮೆಂಟ್ ಮಾಡಿರಿ. ಆದರೂ ಕೂಡ ನಾನು ನಿಮ್ಗೆ ಶೇರ್ ಮಾಡ್ತೇನೆ ಎಷ್ಟೈತೆ ಅಂತಂದ್ರೆ ತ್ರೀ ಹಂಡ್ರೆಡ್ ಅಷ್ಟ್ರ ಮಟ ರೇಂಜ್ ಒಳಗೆ ಐತಿ. ಪ್ಲಸ್ ಆಗಿರ್ಬೋದು ಮೈನಸ್ ಆಗಿರ್ಬೋದು, ನೀವು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರ್ದು ಎಕ್ಸಾಕ್ಟ್ ರೇಟ್ ಯಾರು ಕರೆಕ್ಟ್ ಗೆಸ್ ಮಾಡಿರ್ತೀರಿ, ನಾನು ನಿಮ್ಗೊಂದು ಸರ್ಪ್ರೈಸ್ ಕೊಡ್ತೇನೆ. ಇದು ನೋಡ್ಬೋದು ನೀವು, ಈ ಥರ ಬಂದಿದೆ. ಇದು ಕ್ವಾಲಿಟಿ ಮಾತ್ರ ಸಖತ್ ಬಂದಿದೆ. ಇದು ಸೆಕೆಂಡ್ ಪ್ರಾಡಕ್ಟ್. ಥರ್ಡ್ ಇದೇನಪ್ಪ ಅಂತಂದ್ರೆ ಎಲ್ಲ ಇವಾಗ ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರಂದ್ರೆ ಆಲ್ಮೋಸ್ಟ್ ಗೊತ್ತಾಗಿರ್ತದೆ ನಿಮ್ಗೆ. ಅದೇ ಇನ್ಸ್ಟಾ ಒಳಗೆ ಪ್ರೈಸ್ ನೋಡಕ್ಕೆ ಹೋದೆ ರೀ ನಾನು, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇತ್ತು. ಸೊ ನನ್ಗೆ ತರಿಸ್ಬೇಕಂತ ಭಾಳ ದಿನದಿಂದ ಇತ್ತು. ಇದು ಮುಲ್ಮುಲ್ ಕಾಟನ್ ಅಂತ ಕೂಡ ಕರೀತಾರೆ ಇದಕ್ಕೆ ನೇಮ್. ಈ ಕಾಟನ್ ಒಳಗೆ ನಂಗೆ ತರಿಸ್ಬೇಕಂತ ಭಾಳ ಇತ್ತು. ರೀಲ್ಸ್ ನೋಡಿದಾಗ ಒಮ್ಮೊಮ್ಮೆ ಇದು ತರಿಸ್ಬೇಕಾ ತರಿಸ್ಬೇಕಾ ಅನ್ಕೋತಾ ಇದ್ದೆ. ಸೊ ಮೀಶೋ ಸಂಡೇ ಆಫರ್ ಇತ್ತು, ಸೊ ಅವಾಗ ತರಿಸ್ದೆ ನಾನು. ಇದು ಸ್ಕೈ ಬ್ಲೂ ಕಲರ್ ಸ್ಯಾರಿ ರೀ, ಸ್ವಲ್ಪ ಡಾರ್ಕ್ ಕಲರ್ ಬಂದದ ಪಿಕ್ಚರ್ ತೋರಿಸಿದ್ರಕ್ಕಿಂತ. ನೋಡ್ಬೋದು ನೀವು ಈ ಥರ ಕ್ವಾಲಿಟಿ ಮಾತ್ರ ಮಸ್ತ್ ಬಂದದ ರೀ. ಇನ್ಸ್ಟಾಗ್ರಾಮ್ ಒಳಗೆ ತೋರ್ಸಾತಿದ್ರೆ ಏಯ್ಟ್ ಹಂಡ್ರೆಡ್ ತೌಸಂಡ್ ಈ ಥರ ಪ್ರೈಸ್ ಇತ್ತು. ಸೊ ನಾ ತರಿಸಿರೋದು ಇದನ್ನು ಫೋರ್ ನೈಂಟಿ ಫೋರ್ ನೈಂಟಿ ನನಗೆ ಬಿದ್ದದ ಇದು. ಮತ್ತು ನೀವು ಆಫರ್ ಇದ್ದಾಗ ತರಿಸಿದ್ರೆ ಇನ್ನೂ ಕಡಿಮೆ ಆಗ್ತದೆ. ಕಾಯಿನ್ಸ್ ಯಾರ ಹತ್ರ ಕಾಯಿನ್ಸ್ ಇರ್ತಾವೆ ಅದನ್ನೆಲ್ಲ ಯೂಸ್ ಮಾಡಿದ್ರೆ ಅಂದ್ರೆ ಇನ್ನೂ ಕಡಿಮೆ ಆಗ್ತದೆ. ನೋಡ್ಬೋದು ನೀವು, ಭಾಳ ಮಸ್ತ್ ಅಂದ್ರೆ ಮಸ್ತ್ ಆಗಿದೆ. ಇದಕ್ಕೆ ನಾನು ಇದನ್ನು ಪಿಕೋ ಫಾಲ್ ಇವೆಲ್ಲ ಕಂಪ್ಲೀಟ್ ಮಾಡಿದಾದ್ಮೇಲೆ ಒಂದು ಸಲ ವೇರ್ ಮಾಡಿ ಅದ್ರದ್ದು ಲಾಗ್ ಕೂಡ ನಾನು ನಿಮ್ಗೆ ಮಾಡಿ ತೋರಿಸ್ತೇನೆ. ಎಷ್ಟು ಚೆನ್ನಾಗಿ ಬಂದದ ಕ್ವಾಲಿಟಿ ಅಂತಂದ್ರೆ ಮಸ್ತ್ ಮಸ್ತ್ ಅಂದ್ರೆ ಮಸ್ತ್ ಐತ್ರಿ. ನಮ್ಗೆ ಕಾಟನ್ ಇತ್ತಂದ್ರೆ ಈ ಬ್ಯಾಸ್ಗೆ ದಿನದೊಳಗೆ ನಾ ಇದನ್ನ ಯಾಕೆ ಪ್ರಿಫರ್ ಮಾಡ್ತೇನೆ. ಇದು ಅದ್ರದ್ದು ಬ್ಲೌಸ್ ಪೀಸ್ ನೋಡಿ, ಈ ಥರ ಬ್ಲೌಸ್ ಪೀಸ್ ಬಂದದ. ನೀವು ಬೇಕಾದ್ರೆ ಹೊಲಿಸ್ಕೋಬೋದಾ, ಇಲ್ಲಾಂದ್ರೆ ಬಿಡ್ಬೋದಾ. ನಾ ಇದಕ್ಕಂತ ಹೇಳಿ ಅದು ವೈಟ್ ಬ್ಲೌಸ್ ಕೂಡ ನಾ ತರಿಸ್ಕೊಂಡಿನಿ, ಅದ್ರದ್ದು ಮ್ಯಾಚ್ ಮಾಡ್ಕೋಬೇಕಂತ ಹೇಳಿ. ಎರಡು ಕೂಡ ಮ್ಯಾಚ್ ಆಗ್ತಾವ ಅನ್ನೋ ಕಾರಣಕ್ಕೆ ಇದನ್ನು ನಾವು ಇದು ಬ್ಯಾಸ್ಗೆ ದಿನಕ್ಕೆ ಇದು ಭಾಳ ಕಂಫರ್ಟೇಬಲ್ ಆಗ್ತದೆ ನಮ್ಗೆ ಕಾಟನ್ ಸ್ಯಾರಿ ಅಂತ ಹೇಳಿ ನಾ ಇದನ್ನು ಪ್ರಿಫರ್ ಮಾಡಿ ಇದನ್ನು ತರಿಸಿದೇನೆ ರೀ. ನಿಮಗೂ ಕೂಡ ಇಷ್ಟ ಆಗಿದ್ರೆ ಇದ್ರೊಳಗೆ ಬ್ಲ್ಯಾಕ್ ಕಲರ್ಸ್ ಇದೆ, ಮರೂನ್ ಕಲರ್ ಇದೆ, ಬ್ಲೂ ಕಲರ್ ಇದೆ, ಯೆಲ್ಲೋ ಕಲರ್ ಐತಿ. ನಿಮ್ಗೆ ಯಾವ ಕಲರ್ ಬೇಕಾ ನೀವು ಕೂಡ ಚಾಯ್ಸ್ ಮಾಡ್ಬೋದು. ಚೆನ್ನಾಗೈತ್ರಿ ಇದು ಕೂಡ ಬಟ್ಟೆ. ನೀವು ಕೂಡ ಇದನ್ನು ಇಷ್ಟ ಆದರೆ ನೀವು ಇದನ್ನು ಕೂಡ ತರಿಸ್ಕೊಳ್ಬೋದು. ಲಿಂಕ್ ಯಾರಿಗೆಲ್ಲ ಬೇಕಾ ಅವ್ರಿಗೆ ನನಗೆ ಒಂದು ಕಮೆಂಟ್ ಮಾಡಿರಿ. ನಾನು ನೆಕ್ಸ್ಟ್ ಲಾಗಿಂದ ನಿಮಗೆ ಕೆಳಗೆ ಲಿಂಕ್ ಕೂಡ ಬಿಡ್ತೇನೆ, ಅದನ್ನು ನೀವು ಬೇಕಂದ್ರೆ ತರಿಸ್ಕೊಳ್ಬೋದು.
ಇದೇನಪ್ಪ ಅಂತಂದ್ರೆ ಕಿಡ್ಸ್ ಇರೋದ್ರಿಂದ ನಮ್ಗೆ ಸ್ಮಾಲ್ ಸ್ಮಾಲ್ ಬ್ಯಾಗ್ ಕಂಫರ್ಟೇಬಲ್ ಆಗತ್ತಿಲ್ಲ. ಯಾಕಂದ್ರೆ ಇಬ್ಬರು ಮಕ್ಕಳ ಇರೋದ್ರಿಂದ ಅವೆಲ್ಲ ಲಗೇಜ್ ಜಾಸ್ತಿ ಆಗ್ತಾ ಹೋಗ್ತಾವ. ಒಂದು ಅಟ್ಲೀಸ್ಟ್ ಒಂದು ಟೂ ಪೇರ್ ನಾವು ಡ್ರೆಸ್ ಇಟ್ಕೊಂಡ್ವಿ ಅಂತಂದ್ರೆ ಬ್ಯಾಗ್ ಫುಲ್ ಹೆವಿ ಅನ್ಸಾತೈತೆ ಸ್ಮಾಲ್ ಇದ್ರೆ. ಸೊ ಆ ಕಾರಣಕ್ಕೋಸ್ಕರ ನಾನು ಸ್ವಲ್ಪ ಬ್ಯಾಗ್ ತರಿಸ್ಬೇಕಂತ ಭಾಳ ದಿನದಿಂದ ಇತ್ತು. ಇದು ಆಫರ್ ಇತ್ತು ರೀ ಇವಾಗ ಜಸ್ಟ್ ಟೂ ಫಿಫ್ಟಿ ರುಪೀಸ್ ನಾನು ಕೊಟ್ಟಿರೋದು. ಇವಾಗ ಎಷ್ಟಾಗೈತಿ ತೆಗೆದು ನೋಡ್ಬೇಕು, ನಾನು ಸಂಡೇ ಆರ್ಡರ್ ಮಾಡಿರೋದು. ಸೊ ನೋಡ್ಬೋದು ನೀವು, ಇದು ಬ್ಲ್ಯಾಕ್ ಕಲರ್. ಯಾಕಂತಂದ್ರೆ ಮಕ್ಳು ಇರೋದ್ರಿಂದ ಅಲ್ಲೇ ಇಲ್ಲೇ ಇಡ್ತಿರ್ತೀವಿ. ಸೊ ಸಿಕ್ಕಾಪಟ್ಟಿ ಗಲೀಜು ಆಗ್ತದ ಅನ್ನೋ ಕಾರಣಕ್ಕೆ ನಾನು ಬ್ಲ್ಯಾಕ್ ಕಲರ್ ತರ್ಸಿದ್ದೀನಿ. ಇದ್ರೊಳಗೆ ಸಿಲ್ವರ್ ಕಲರ್ ಐತಿ, ಆಮೇಲೆ ಚಾಕ್ಲೇಟ್ ಕಲರ್ ಕೂಡ ಬ್ರೌನ್ ಬ್ರೌನಿಶ್ ಒಳಗೆ ಒಂದಿದೆ, ಲೆದರ್ ಲೆದರ್ ಟೈಪ್ ಇದೆ. ಸಿಕ್ಕಾಪಟ್ಟಿ ಮೂರು ಪ ಮೂರು ಕಂಪಾರ್ಟ್ಮೆಂಟ್ಸ್ ಅದಾವ್ರಿ ಇದ್ರೊಳಗೆ, ನೋಡ್ಬೋದು ನೀವು. ಒಂದು ಟೂ ತ್ರೀ ಸಿಕ್ಕಾಪಟ್ಟಿ ಹೆವಿ ಐತಿ, ಈ ಥರ ಇದೆ ನೋಡ್ಬೋದು ನೀವು. ಇದು ಲುಕ್ ವೈಸು ಸಿಕ್ಕಾಪಟ್ಟಿ ಚೆನ್ನಾಗೈತಿ, ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಅನಿಸ್ತದಪ್ಪ ಇದು ಬ್ಯಾಗ್ ಅಂತಂದ್ರೆ ಭಾಳ ರಿಚ್ ಅನಿಸ್ತದ ರೀ. ಇದು ನಾವು ಬ್ರ್ಯಾಂಡೆಡ್ ತೊಗೊಳಕ್ಕೆ ಹೋದ್ವಿ ಅಂತಂದ್ರೆ thousand five hundred two thousand ಆ ಥರ ಇದಾವ. ಮೀಶೋದವ್ರು ಸಿಕ್ಕಾಪಟ್ಟಿ ನಮ್ಗೆ ಅದ್ರ ಒಳಗೆ ಇನ್ನೊಂಥರ ಬ್ರ್ಯಾಂಡ್ ಬಿಟ್ಟು ನಮಗೆ ಹೆಲ್ಪ್ ಮಾಡಿದಾರೆ. ಮಿಡಲ್ ಕ್ಲಾಸ್ ಫ್ಯಾಮ್ಲಿದವ್ರಿಗೆ ಚೆನ್ನಾಗಿ ಯೂಸ್ ಆಗತೈತಿ ಮೀಶೋ ಅಂತ ಹೇಳ್ಬೋದು. ಮತ್ತು ಬ್ರ್ಯಾಂಡ್ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದಾವೆ. ಎಲ್ಲೋ ಒಂದು ಮಿಸ್ಟೇಕ್ ಬರ್ತಾವ್ರಿ, ಇಲ್ಲ ಅಂತಲ್ಲ. ಆದ್ರೆ ನಾನು ಇವಾಗ ತರ್ಸಿದ್ರೊಳಗೆ ಎಲ್ಲ ಕ್ವಾಲಿಟಿ ಕೂಡ ಸಖತ್ತಾಗಿ ಬಂದಿದಾವ. ನೋಡ್ಬೋದು ನೀವು ಯಾವ ಥರ ಕಾಣಿಸ್ತದ ಅಂತ ಕೂಡ ನಾನು ನಿಮ್ಗೆ ತೋರಿಸ್ತೇನೆ. ನೋಡ್ಬೋದು, ಹಾಕಿದಾಗ ಈ ಥರ ಅನಿಸ್ತದ ನೋಡ್ರಿ, ಎಷ್ಟು ಚೆನ್ನಾಗಿ ಅನಿಸ್ತದಪ್ಪ ಅಂತಂದ್ರೆ ನಾವು ಈ ಥರ ಹಿಡ್ಕೊಂಡು ಹೋದ್ರೂ ಕೂಡ ಇದು ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣ್ತದ. ಮತ್ತು ಏನಿಲ್ಲ ಅಂತಂದ್ರು ಒಂದು ಬಾಟಲ್, ಒಂದು ಟೂ ತ್ರೀ ಪೇರ್ ಡ್ರೆಸ್, ನಾವು ಡೈಲಿ ಯೂಸಸ್ ಏನೇನು ಬೇಕಲ್ಲ ಅದೆಲ್ಲ, ಮೇಕಪ್ ಈ ಟೈಪ್ ನಾವು ಏನೇನು ಬೇಕಲ್ಲ, ಒಂದು ಒನ್ ಡೇ ಟ್ರಿಪ್ಪಿಗೆ ಹೋಗ್ಬೇಕಂದ್ರೆ ಏನೆಲ್ಲ ಬೇಕಲ್ಲ ಅದೆಲ್ಲ ಇದ್ರೊಳಗೆ ಇಡಿಸ್ತದ. ಸೊ ಯಾರಿಗೆಲ್ಲ ನಾನು ತರಿಸಿರೋದು ಪ್ರಾಡಕ್ಟ್ಸ ಲೈಕ್ ಆಗೈತಿ ಎಲ್ಲರೂ ಕೂಡ ಒಂದು ಕಮೆಂಟ್ ಮಾಡಿ ತಿಳಿಸ್ರಿ, ಚೆನ್ನಾಗಿದಾವ. ನೀವು ಕೂಡ ತರಿಸ್ಬೇಕಂತಂದ್ರೆ ತರಿಸಿದವ್ರು ಇದನ್ನ ನೋಡಿ ಯಾರ್ಯಾರು ಲೈಕ್ ಆಗಿ ತರಿಸಿರ್ತಿರಲ್ಲ ಅವರು ಕೂಡ ಕಮೆಂಟ್ ಮಾಡಿರಿ ಚೆನ್ನಾಗಿದ್ವ ಅಂಥೇಳಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ ಅಂತ ನಾನು ಕೇಳ್ಕೊಳ್ತೇನೆ. ಟೂ ತ್ರೀ ಡೇಸ್ ಗ್ಯಾಪ್ ಆಗಿದ್ದಕ್ಕೆ ಸಾರಿ ಕೇಳ್ತೇನೆ. ಸೊ ಡೈಲಿ ಡೈಲಿ ಲಾಗ್ ಮಾಡ್ಬೇಕಂತ ಐತಿ, ಬಟ್ ಇದು ಮೀಶೋ ಪ್ರಾಡಕ್ಟ್ಸ್ ಒಂದೊಂದು ಒಂದೊಂದು ತೋರ್ಸಾಕತ್ರ ಬೇಜಾರಾಗ್ತದಲ್ರಿ. ಅದಕ್ಕೆ ಟೂ ತ್ರೀ ಡೇಸ್ ಇದೆಲ್ಲ ಕಂಪ್ಲೀಟ್ ಆಗಿ ಅಷ್ಟು ಬಂದಮೇಲೆ ನಾ ವಿಡಿಯೋ ಮಾಡ್ಬೇಕಂತ ಹೇಳಿ ಗ್ಯಾಪ್ ಕೊಟ್ಟಿದ್ದೆ. ಸೊ ಎಲ್ಲ ಪ್ರಾಡಕ್ಟ್ಸ್ ಕೂಡ ತೋರಿಸ್ದೆ, ಇದ್ರದ್ದು ಹಾಕಿ ಸಾರಿ ಕೂಡ ವೇರ್ ಮಾಡಿ ನಾನು ನೆಕ್ಸ್ಟ್ ಲಾಗ್ ಒಳಗೆ ತೋರಿಸ್ತೇನೆ ನಿಮ್ಗೆ. ಡ್ರೆಸ್ ಕೂಡ ನಮ್ಗೆ ಯಾವ ಥರ ನಿಮ್ಗೆ ಕಾಣಿಸ್ತದ ಅನ್ನೋದು ಕೂಡ ನಾನು ನಿಮ್ಗೆ ತೋರಿಸ್ತೀನಿ. So thank you so much. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. Thank you.